ನೋಡಿ, ಜಾಸ್ತಿ ದಿನ ಆದಮೇಲೆ ಸೀನಪ್ಪ ಗಾಡಿ ಓಡಿಸ್ತಿದ್ದಾನೆ. ಯಾರು ಎದುರಿಗೆ ಬರಬೇಡಿ ಅಷ್ಟೇ. ಏನು ಹೇಳಿ, ಯಾರು ಎದುರಿಗೆ ಬರಬಾರ್ದು. ಹಾಂ. ರಾಮ ರಾಮ ದೇವ್ರೇ, ಇವನು ಸೀನಪ್ಪ ಗಾಡಿ ಎತ್ಕೊಂಡು ಸವಾರಿ ಮಾಡ್ಕೊಂಡು ಹೊಲ್ಟವ್ನೆ ಅಂದರೆ ಅದೆಷ್ಟು ಜನಕ್ಕೆ ಗುದ್ಕೊಂಡು ಅದು ಎಷ್ಟು ಜನಕ್ಕೆ ಗಲಾಟೆ ಮಾಡ್ಕೊಂಬತ್ತಾನೋ ದೇವ್ರಿಗೇ ಗೊತ್ತಪ್ಪ.
ಯಾತು ಕೃಷ್ಣಪ್ಪ, ಏನೋ ಸೀನಪ್ಪ ಅಂತಿದ್ದೆ, ಏನ್ ಮಾಡ್ದ ನಮ್ ಸೀನಪ್ಪ?
ಅಲ್ಲ ಕಣಜ್ಜಿ, ಅವನು ಯಾರ್ದ ಗಾಡಿ ಇಸ್ಕೊಂಡು ಇಲ್ಲಾಸಿ ಬರ್ರಂತ ಹೋದ ಕಣಜ್ಜಿ ನಿಮ್ಮ ಸೀನಪ್ಪ. ಎತ್ತೋದ್ನೋ ಏನು ಕತ್ತೀಯೋ, ಮೊದಲೇ ಗೊತ್ತಲ್ಲ ಅವ್ನು ಗಾಡಿ ಹೆಂಗೆ ಓಡಿಸ್ತಾನ ಕುಡ್ದು ಅಂತಾನ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ, ಅದು ಯಾರಿಗೆ ಗುದ್ದುತ್ತಾನೋ ಏನು ಮಾಡ್ತಾನೋ ಅಂತಾನ.
ಅಲ್ಕಣಜ್ಜ, ಎತ್ತೋದ ಅವನು, ಎತ್ತೋದ ನಮ್ಮನ್ ಸೀನಪ್ಪ.
ಈಗಳಜ್ಜಿ, ಏಕ ಈ ಕಡೆಗೆ ಒಯ್ಬಿಟ್ಟ. ಹ್ಞೂ, ಏನು ಅವನೇನು ನಿಧಾನಕ್ಕೆ ಹೋಗ್ಲಿಲ್ಲ, ರಾಕೆಟ್ ರಾಕೆಟ್ ಹೋದಂಗೆ ಹೋದ ಬರ್ರಂತಾನ. ಹ್ಞೂ, ಎತ್ತೋದ್ನೋ ಏನು ಕತಿ ಯಾರಿಗೆ ಗೊತ್ತಜ್ಜಿ.
ಅಯ್ಯೋ ಪಾಯ್ಸ್ಕೋಲೋಗ, ಇವನ್ ಸೀನಪ್ಪ ಮಾಡೋ ಒಂದೊಂದಲ್ಲಪ್ಪ ನನಗೆ. ಹಾ, ಅವಾಗ ಯಾವಲ ಒಂದ್ಸಲಿ ಯಾರ್ದ ಗಾಡಿ ಇಸ್ಕೊಂಡೋಗಿ ಶರಂಡಕ್ ಬಿಟ್ಟಿದ್ದ. ಈಗ ಇವತ್ತು ಬೇರೆ ಗಾಡಿ ತಗೊಂಡೋಗಿ ಅವನು ಎಂತಾರೆ. ಏನ್ ಮಾಡ್ಕೊಂಬತ್ತಾನೋ ಎತ್ ಮಾಡ್ಕೊಂಬತ್ತಾನೋ ದೇವ್ರಿಗೆ ಗೊತ್ತು. ಇವನೇನು ಗಾಡಿ ಶುದ್ಧವಾಗಿ ಓಡಿಸ್ತಾನೋ? ಹಾ, ಎತ್ ಬೇಕಾತ್ಲೆ ಅತ್ ಎತ್ ಬೇಕಾತ್ಲೆ ಹೋಗ್ತಾನೆ, ನಿಧಾನಕ್ಕೂ ಹೋಗಲ್ಲ, ಜೋರಾಗಿ ಹೋಗ್ತಾನೆ. ಕುಡ್ದಿರ್ತಾನೆ, ಯಾರಿಗೆ ಗುದ್ದುತ್ತಾನೋ ಯಾರಿಗೆ ಬಿಡ್ತಾನೋ ಯಾರ ತಗ ಜಗಳ ಮಾಡ್ಕೊಂಬತ್ತಾನೋ. ದೇವ್ರೇ ಭಗವಂತ, ನೀನೇ ಕಾಪಾಡ್ಬೇಕಣಪ್ಪ ಅವನ್ನ. ಹ್ಞೂ, ನೀನೇ ಕಾಪಾಡ್ಬೇಕು. ನಾನು ಹೇಳೋದೆಲ್ಲ ಹೇಳಿದ್ದೀನಿ ಸೀನಪ್ಪನ್ನ. ದೇವ್ರೇ ನೀನೇ ಕಾಪಾಡ್ಬೇಕಣಪ್ಪ ನನ್ನ ಮಗನ್ನ. ಯಾಕತೆ, ಯಾಕೆ ಏನಾತು ಹಿಂಗ್ ನೋಡ್ತಿದೀಯ? ಯಾರನ್ನ ಹುಡುಕ್ತಿದೀಯ? ಅಯ್ಯೋ, ಯಾರನ್ನ ಹುಡುಕ್ತಿಲ್ ಕಣೆ ಅಮ್ಮಣ್ಣಿ, ನಿನ್ ಗಂಡನ್ನೇ ನೋಡ್ತಾ ಇದ್ದೀನಿ. ಹ್ಮ್. ಯಾಕೆ ಈ ಅಪ್ಪನ ಜಗಳ ಮಾಡ್ಕೊಂಡು ಯಾರ ತಗನ ತಿರ್ಗಾ? ಜಗಳನೂ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಎಣ್ಣೆನ ಪಣ್ಣೆನ ಕುಡಿಯಕ್ಕೆ ಯಾರ್ದ ಗಾಡಿ ಇಸ್ಕೊಂಡು ಹೋಗ್ತಿದ್ನಂತಿತ್ತ. ಹ್ಞೂ, ಇಲ್ಲ ಆಸಿನ ಬರ್ರಂತ ಹೋದ್ನಂತಿ ಈ ಕೃಷ್ಣ ಜೋಳದ. ಅದಕ್ಕೇನ ಈ ಅವನು ಮೊದ್ಲೇ ಶುದ್ಧವಾಗಿರಲ್ಲ, ಯಾವಾಗಲೂ ಎಣ್ಣೆ ಕುಡ್ದಿರ್ತಾನೆ, ಗಾಡಿನ ನೇರಪ್ಪು ಓಡಿಸಲ್ಲ. ಯಾರಿಗನ ಗುದ್ದೋದು ಪದ್ದದು, ಇವನಿಗೇನನ ಆಗೋದು ಇಲ್ಲ ಬ್ಯಾರೆಯವ್ರಿಗೇನನ ಆಗೋದು ಅಂತನ ಯೋಚನೆ ಮಾಡ್ತಾ ಇದ್ದೀನಿ. ಅವಾಗ ಒಂದ್ಸಲಿನ ಮಾಡ್ಕೊಂಡಿದ್ ಸಾಲ್ದೆ ಶರಣಕ್ಕೆ ಬಿದ್ದಿದ್ನಲ್ಲ ಹೋಗಿ. ಓ, ಅದಕ್ಕೆ ನನಗೆ ಅದರ್ಧ ದಿಗ್ಲಾಕ್ ಕುಂತೈತಿ, ಎತ್ತೋದ್ನೋ ಏನೋ ಅಂತಾನ. ನಮ್ಮ ಮಾತು ಕೇಳೋ ಸುಮ್ಕಿರತ್ತೆ ಯಪ್ಪ, ಏನನ ಮಾಡ್ಕಂಬ್ಲಿ. ಓ, ಎಲ್ಲ ನನ್ನ ಹಣೆ ಬರ. ಆ ಯಪ್ಪ ಹೇಳೋದ್ಕಿನ್ನು ಸುಮ್ನಿರೋದು ಒಳ್ಳೇದು, ಎಮ್ಮೆ ಮೇಲೆ ಮಳ ಬಂದಂಗೆ. ಓ, ಹಂಗ ಹೇಳ್ತಾರಲ್ಲ ಗಾದಿನ, ಕತ್ತೆ ಮುಂದೆ ಕಿನ್ನೂರಿ ಬರ್ಸಿರಿ ಏನಕ್ಕೆ ಬಂದ್ ಪ್ರಯೋಜನ? ಆಗ ಹಂಗೆ. ಬ್ಯಾಡ ಕಣಪ್ಪ, ಬ್ಯಾಡ ಕಣಪ್ಪ, ಕಂಡರ್ ಗಾಡಿ ಇಸ್ಕೊಬೇಡ ಅಂತ ಅವತ್ತಲೇ ಹೇಳಿದ್ದೀನಿ. ತಿರ್ಗನು ಯಾರ್ದ ಇಸ್ಕೊಂಡು ಎಣ್ಣೆ ಕುಡಿಯಕ್ ಹೋಗ್ಯವನೆಂದ್ರೆ ನಾನು ಏನು ಹೇಳಣ?
ಹೇಳತ್ತೆ ಅತ್ತ, ನನಗೂ ಹೇಳಿ ಹೇಳಿ ಸಾಕಾಗೋಯ್ತಿ. ಒಂಚೂರು ಆಗತ್ತಕ್ಕನೆ ಆಮೇಲೆ ಯಾವನು ಬರಲ್ಲ. ಹ್ಞೂ, ಯಾರು ಬರಲ್ಲ, ನಾವೇ ಅನುಭವಿಸ್ಬೇಕೆಲ್ಲನ. ಹೇಳತ್ತ ಅಷ್ಟೇ.
ಎಲೆ, ಎಲ್ಗೂ ಹೋಗಿರಲ್ಲ, ಸುಮ್ಮನಿರಜ್ಜಿ. ಇಲ್ಲಿ ಎಣ್ಣೆ ಅಂಗಡಿ ಐತಲ್ಲ, ಅಲ್ಲಿಗೆ ಹೋಗಿ ಅವನಿ ಹೋಗಿ ತಾಂಡ್ರ ಅಪ್ಪನ್ ಬತ್ತಾನ, ಸುಮ್ಕಿರ್ರಿ. ಏನೂ ಆಗಲ್ಲ ಅವನಿಗೆ. ಅದ್ಯಾಕಂಗೆ ಎದ್ರಕಂತೀರ? ಅವ್ನಿಗೆ ಹಂಗಾರೆ ಹಂಗೆ ಗಾಡಿ ಓಡ್ಸಕ್ ಬರಲ್ವೇ? ಬತ್ತೈತ್, ಸುಮ್ಕಿರ್ರಿ.
ಥೋ, ಹಂಗಲ್ ಕಣಜೋ, ಅವನು ನೇರ ಹೋಗಿದ್ರೆ ಶನಕ್ಕೆ ಓಡಿಸ್ತಾನೆ ಗಾಡಿನ. ನಾನು ಅವ್ನ ಗಾಡಿ ಕುತ್ಕೊಂಡು ಹೋಗಿದ್ದೀನಲ್ಲ, ಭಯವಾಗೆ ಓಡಿಸ್ತಾನೆ. ಒಂದ್ ಈಟ್ ಎಣ್ಣೆ ಮೇಲೆ ಇದ್ದಾನೆ ಅಂದ್ರೆ ಯಾ ನೀನು ಅವನೇನು ಗೊತ್ತಲ್ಲ, ಬರೋರೋ ಎಲ್ಲ ಎಸ್ಲೇಟ್ ಹಿಂಡ್ಕೊಂಡು ಎತ್ತೋಕನ ಯಾರಿಗ್ ಗೊತ್ತು? ಹೋಗ್ಯಮ್ಮಣ್ಣಿ, ನಿಮ್ಮ ಮಂತಕ್ ಹೋಗು. ನಾನು ಹೋಗಿ ಅತತ ಹೋಗಿ ನೋಡ್ಕೊಂಬರ್ತೀನಿ. ಹೋಗಿ ಮಂತಕ್ ಹೋಗು. ಅಳದೊಂದು ಕಲ್ತಿದ್ಯಮ್ಮ, ಹತ್ರ ಏನೋ ಬತ್ತೈತೆ. ಹೋಗು, ಹೋಗಿ ಮಂತಕ್ ಹೋಗಿ ಅಡಿಗೆ ಪಡಿಗೆ ಮಾಡೋಗು, ನಾನು ನೋಡ್ಕೊಂಬರ್ತೀನಿ ಹೋಗಿ. ಅಳದೆ ಇನ್ನೇನ್ ಮಾಡರತ್ತೆ? ಇಂಥ ಗಂಡುಗಳನ್ನ ಕಟ್ಕೊಂಡ್ಬಿಟ್ರೆ ಅಷ್ಟೇನ, ನಮ್ ಜೀವನ ಸರ್ವನಾಶ ಆಗೋಕೈತಿ. ಹ್ಞೂ, ಒಂದ್ ದಿನಕಾನ ಜವಾಬ್ದಾರಿಯಿಂದ ಇದ್ದಾನೆ ಅಪ್ಪ. ಏ ಹೋಗತ್ತ. ಯಾರ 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 ಹೋಗಮಣಿ ಅತ್ತ. ಹೇಳಿದ್ದೆ ಯೋ ಸರಿ ಹೇಳ್ಚತ್ತ, ನನಗೇನ್ ಗೊತ್ತಿಲ್ಲದ್ದೇನಲ್ಲ. ಹೋಗ್ ಮಂತಕ್ ಹೋಗು, ಮಂತಕ್ ಹೋಗಿ ಅಡಿಗೆ ಮಾಡಿ. ಪಾಪ ಮಂಜುಡ್ಗ ಹಸ್ಕೊಂಡೆ ಅವ್ನು ಉಂಬಕ್ಕಿಕ್ ಹೋಗು. ನಮ್ಮ ಬತ್ತಿ ನೋಡ್ಕೊಂಡು ಅತ್ತ ಹೋಗಿ. ಅಲ್ಕಣಜ್ಜ, ಇವ್ನು ನಮ್ಮನು ಎಣ್ಣೆ ಅಂಗಡಿ ತಕ್ಕೆ ಹೋಗ್ಯವನೇ ಅಂಚೆ ಹಾ?
ಪುಟ್ರಂಗಜ್ಜಿ, ನಿನ್ನ ಮಗ ಎಣ್ಣೆ ಅಂಗಡಿ ತಕ್ಕ ಹೋಗದೆ ಇನ್ನೆಲ್ಗೆ ಹೋಗ್ಕಾನೆ ಹೇಳು? ಕೂಲಿ ಹೋಗ್ಕಾನೆ, ಈಟ ಓಟ ಬಂದಿದ್ದ ದುಡ್ನಾಗೆ ಎಣ್ಣೆ ಕುಡಿಯಕ್ಕೆ ಹೋಗ್ಕಾನೆ. ಏನಮ್ಮ, ಯಾವತ್ತೂ ಗಾಡಿ ಇಸ್ಕೊಂಡು ಹೋಗಿ ನೋಡ್ತಿರ್ಲಿಲ್ಲ ಯಾರ್ದೂ. ಇವತ್ತು ಅದು ಯಾರ್ದು ಇಸ್ಕೊಂಡು ಹೋದ್ನೋ, ಯಾರು ಕೊಟ್ರು ಅವನಿಗೆ ಗಾಡಿನ, ಹಾ, ಒಂದು ಗೊತ್ತಾಗ್ಲಿಲ್ಲ. ಅಂದ್ರು ಮಾತ್ರ ಇಲ್ಲಿ ಕಲ್ಲನ್ನೆಲ್ಲ ಎಗರಿಸ್ಕೊಂಡು, ಬದ ಎಗರಿಸ್ಕೊಂಡು ಬರ್ರಂತ ಹೋದ ಕಣಜ್ಜಿ. ಹ್ಞೂ.
ಹಂಗಾರ ಹಂಗೇನಜ್ಜ? ಥೋ, ತಡಿ, ಹೋಗಿ ಬರ್ತೀನಿ ಆತತ ನಾನೇನ.
ಓಹೋ, ಏನು ಬೋರಜ್ಜ, ಎಲ್ಗೋಗಿದ್ದೆ, ಇತ್ಲಿಂದ ಬರ್ತಿದ್ಯಾ? ಹಾ, ಎಲೆ, ಇಲ್ಲೇನಾ ನೀರ್ ಕಡೆಗೆ ಹೋಗಿದ್ದೆ ಕಣ ಶೆಟ್ರೆ. ಹಾ, ಅದ್ ಸರಿ, ನೀನೇ ನೀ ಕಡೆಗೆ ಹೋಗ್ತಿದ್ಯಾ? ಎಲ್ಗಜ್ಜ ಹೋಗ್ತಿರೋದು ನೀನು? ಎಲೆ, ಹೊಲ್ತಕ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಹ್ಞೂ, ಮಳೆ ಗಾಳಿ ಅಲ್ವೇ, ತೆಂಗಿನಕಾಯಿ ಬಿದ್ದೇವೆ ಅಂತ ನೋಡ್ಕೊಂಡು ಹಂಗೆ ಗರಿ ಪರಿ ಬಿದ್ದಿದ್ರೆ ಎತ್ತಾಕಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಹ್ಞೂ. ಎಲೆ ಎಲೆ, ಅನ್ನೋಡು ಬೋರಜ್ಜ, ಅನ್ನೋಡು ಬೋರಜ್ಜ, ಸೀನಪ್ಪ ಗಾಡಿಗೆ ಬರ್ತಾ ಇದ್ದಾನೆ. ಬಾ ಬಾ, ಈ ಕಡೆಗೆ ಬಾ. ಇವ್ ಪಾಶ್ಕೋಲೋಗ, ಇವ್ನ ಯಾಕೆ ಗಾಡಿ ತಕೊಂಬಂದು? ಹಾ, ಇವ್ ನಿಟ್ಟು ನಿಗ ಏನು ಇರಲ್ಲ, ಹಂಗೆ ಓಡಿಸ್ತಾನೆ. ಇವ್ನ ಯಾಕೆ ಗಾಡಿ ತಂದ? ಎಲೆ, ಬಾರಜ್ಜ ಸೈಡ್ಗೆ. ಬಿಟ್ಟ ಕಣಜ, ಬಿಟ್ಟ ಕಣಜ, ಮ್ಯಾಕ್ ಬಿಟ್ಟ ಕಣಜ, ಬಿಟ್ಟ ಕಣಜ, ಬಿಟ್ಟ ಕಣಜ, ಮ್ಯಾಕ್ ಬಿಟ್ಟೇ ಬಿಟ್ಟ ಕಣಜ. ಯಪ್ಪ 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 ಯಪ್ಪ, ತೆಗ್ದ ಕಣಪ್ಪ, ತೆಗ್ದ ಕಣ ಕಾಲ. ಇವ್ನ್ ಕುಡುಕ್ ನನ್ನ ಮಗ ತೆಗೆದ್ಬಿಟ್ಟ, ಮೊಣಕಾಲೆ ಮುರಿದೋದ್ ಕಣಜೋ. ಶೆಟ್ರೆ, ಹಿಡ್ಕೊಳ್ರಿ ಶೆಟ್ರೆ ನನ್ನ. ಇವ್ ಪಾಶ್ಕೋಲಗ. ಎಲೆ ಬೋರಜ್ಜ, ಏನಾತ ಜೋ?
ನಾನು ಹೇಳ್ದೆ ನಿಮಗೆ, ರೋಡ್ನಾಗ ನಿಂತ್ಕೋಬೇಡ್ರಿ, ಸೀನಪ್ಪ is on road ಅಂತನ. ನೀವು ಮಾತಾಡ್ಕೊಂಡು ನಿಂತ್ಕೊಂಡ್ರಿ. ನನಗೆ ಗೊತ್ತಲ್ಲ ಮೊದಲೇ, ನಾನು ಸ್ವಲ್ಪ ಎಣ್ಣೆ ಮೇಲಿದ್ದಾಗ ನನಗೆ ಇದಾಗಲ್ಲ. ಅಯ್ಯಪ್ಪ, ನಂದು ಸ್ವಲ್ಪ ಸೊಂಟ ನೋವ್ತಾ ಇದೆ. Help me please, anybody please come and help me. Hello, anybody please come.
ಶೆಟ್ರೇ, ಹುಡಕ್ ಶೆಟ್ರೆ, ಯಾರನ್ನ ಕರ್ಕೊಂಬೋಗ್ರಿ ಹೋಗಿ. ಯಪ್ಪ, ನನ್ನ ಕೈಲಿ ಆಗ್ತಿಲ್ಲ. ಸೊಂಟನೂ ಕಳಿಕ್ಕಂತು, ಮೊಣಕಾಲೂ ಮುರಿದೋತು. ಆ ಮುಂದು ಚಕ್ರ ನನ್ನ ಕಾಲ್ ಮೇಕೆ ಬಂತು ಕಣಜ್ಜ, ತಡ್ಕಂಬಕ್ಕಾಗ್ತಿಲ್ಲ, ಹಂಗೆ ನೈತೈತೆ. ಹೋಗು, ಹೋಗಿ ಯಾರನ್ನ ಕರ್ಕೊಂಬೋಗ್ರಿ ಶೆಟ್ರೇ.
ಏ ಬೋರಜ್ಜ, don't worry, ನಾನಿದ್ದೀನಿ ನಿನಗೆ. Don't worry, I am helping you. ಬರ್ತೀನಿ, I will help you. ಬರ್ತೀನಿ, ಈಗಲೇ ಬರ್ತೀನಿ. ಏನು ಮಾಡ್ತೀನಿ, ಸ್ವಲ್ಪ ನನಗೆ ಎದ್ದೇಳಕ್ಕಾಗ್ತಾ ಇಲ್ಲ. ಯಾರಾದರೂ ಒಂಚೂರು ನನಗೆ ಹೆಲ್ಪ್ ಮಾಡಿದರೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಓಕೆ, don't worry, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ನೀನು. ಹಾಂ, ಆಯಿತಾ? ಶೆಟ್ರೆ, ಒಂಚೂರು ಹೆಲ್ಪ್ ಮಾಡ್ತೀರಾ ನನಗೆ? ನನ್ನ ಕೈಲಿ ಎದ್ದೇಳಕ್ಕಾಗ್ತಾ ಇಲ್ಲ. ಯಾಕಂದರೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟಿದ್ದೀನಿ ಅಷ್ಟೇ. ಇಲ್ಲಾಂದರೆ ನಿಮ್ಮಿಬ್ಬರನ್ನು ಆ ಕಡೆ ಒಬ್ಬರನ್ನ, ಈ ಕಡೆ ಒಬ್ಬರನ್ನ ಆ ಕಡೆ ಹೊತ್ಕೊಂಡು ಹೋಗ್ಬಿಡ್ತಿದ್ದೆ. ಬರ್ರಿ ಶೆಟ್ರೆ, ಒಂಚೂರು ಹೆಲ್ಪ್ ಮಾಡಿ ನನಗೆ. ಅಪ್ಪ, ಕೈ ಕಾಲೆಲ್ಲ ನೋಯ್ತಾವು ಕಣಪ್ಪ.
ಥೂ, ನೀನು ಕುಡುಕ್ ನನ್ನ ಮಗನೇ, ನೀನೇ ಬಿದ್ದು ಒದ್ದಾಡ್ತಾ ಇದ್ಯಾ. ನನ್ನ ಎಲ್ಪ್ ಮಾಡ್ತೀನಿ, ಎಲ್ಪ್ ಮಾಡ್ತೀನಿ ಅಂತಾನ. ಹಾಂ, ಮಾಡ್ದಲ್ಲ ಸರಿಯಾಗಿ, ಸೊಂಟನು ಮೊಣಕಾಲು ತೆಗ್ದಲ್ಲ ನೀನು ಮನ್ಕಾಯಿವಾಗ ಹೋಗ. ಕುಡಿಬೇಡ ಕುಡಿಬೇಡ ಅಂತ ಬಡ್ಕೊಂಡ್ರು ಕುಡ್ದು ಗಾಡಿ ಓಡಿಸ್ಕೊಂಬಂದು ಹೊರೆ ಹೊಡಿಯಕ್ಕೆ ಯಾಕನ? ಥೂ, ನಿನ್ನ ಜನ್ಮಕ್ಕಲ್ಲಾಕ ಹೋಗತ್ತ. ನಿನ್ನಿಂದ ಇನ್ನೂ ಏನೇನು ನೋಡ್ಬೇಕ ನಾನು?
ಅಯ್ಯಯ್ಯೋ ಅಯ್ಯಯ್ಯೋ, ಬರ್ರೋ ಬರ್ರೋ, ನನ್ನ ಮಗಗೆ ಆಕ್ಸಿಡೆಂಟ್ ಆಗೈತೆ, ಬರ್ರೋ, ಯಾರಾದ್ರೂ ಕಾಪಾಡ್ ಬರ್ರೋ. ಲೇ ಸೀನಪ್ಪ, ಯಾಕೋ ಏನಾತು ಏನಾತು ನಿನಗೆ? ಚೆನ್ನಾಗಿದ್ದೇನೋ? Mummy, don't worry, I am safe. You go and help Boraja. ಬೋರಜ್ಜನ ಕಾಲು ಸೊಂಟ ಫಿನಿಶ್ ಆಗಿ ಹೋಗ್ಬಿಟ್ಟಿದಂತೆ, ಹೋಗಿ ಹೆಲ್ಪ್ ಮಾಡು. ನನಗೆ ಸ್ವಲ್ಪ ಕಾಲು ಮುರಿದಿದೆ ಕಣಮ್ಮ. ನಿನ್ನ ಜನ್ಮಕ್ಕಲ್ಲಾಕ, ಈಗಲೂ ಇಂಗ್ಲೀಷ್ನಾಗರೆ ಹೊಡಿತಾನೆ. ಯಾಕೆ ಇಂಗ್ಲೀಷ್ನಾಗ ಮಾತಾ, ಕನ್ನಡದಾಗ ಮಾತಾಡಿದ್ರೆ ನಿನಗೆ ದೊಡ್ಡರಾಗ ಬಂದೈತಿ.